ಶಿವಾಲಿ ಅಮಿತ್ ರಣದಿವೆ, ಗಡಿಂಗ್ಲಜ್ ಜಿಲ್ಲೆ ಕೊಲ್ಹಾಪುರ ನಿವಾಸಿ. ಅವರು ಎರಡು ಸಾವಿರ ಹದಿನೈದರಿಂದ ಸಂಧಿವಾತದಿಂದ ಬಳಲುತ್ತಿದ್ದರು. ಕೀಲು ನೋವು ಮತ್ತು ಅವರಿಗೆ ನಡೆಯಲು ತೊಂದರೆ ಆಗ್ತಾ ಇತ್ತು. ಕೈ ಕಾಲು ಊತದಿಂದ ಬಳಲುತ್ತಿದ್ದರು.
ನಮಸ್ಕಾರ, ನನ್ನ ಹೆಸರು ಶಿವಾಲಿ ಅಮಿತ್ ರಂದಿವೆ. ನಾನು ಗಡಿಂಗ್ಲಜ್ನಿಂದ, ಜಿಲ್ಲಾ ಕೊಲ್ಹಾಪುರ್. ನನಗೆ ಎರಡು ಸಾವಿರದ ಹದಿನೈದರಿಂದ ಸಂಧಿವಾತದ ತೊಂದರೆ ಇತ್ತು. ಅದರಲ್ಲಿ ಸಂಧಿ ನೋವು, ನಡಲಿಕ್ಕೆ ಬರದೇ ಇದ್ದು, ಕೈಕಾಲುಗಳು ಬಾವು ಇತ್ತು. ನನ್ನ ಅಂಟಿ ಇವರು ಇಲ್ಲಿ ಕಿಡ್ನಿ ಸಮಸ್ಯೆಗೆ ಔಷಧ ತಗೋತಿದ್ರು. ಅವರು ನನಗೆ ಇಲ್ಲಿಗೆ ತಗೊಂಡು ಬಂದರು. ಇಲ್ಲಿ ಬಂದ ಮೇಲೆ ಡಾಕ್ಟರ ಸಲಹೆಯಿಂದ ಔಷಧ ಶುರು ಮಾಡಿದರು.
ಮಾಡರ್ನ್ ಹೋಮಿಯೋಪ್ಯಾಥಿ ಚಿಕಿತ್ಸೆಯನ್ನು ಪ್ರಾರಂಭಿಸಿದ ನಂತರ ಅವರ ಎಲ್ಲ ಸಮಸ್ಯೆಗಳು ಕೆಲವೇ ದಿನಗಳಲ್ಲಿ ಕಡಿಮೆಯಾಯಿತು.
ಔಷಧ ಶುರು ಮಾಡಿದ ನಂತರ ನನಗೆ ಸಂಧಿವಾತದಲ್ಲಿದ್ದ ಬಾವು ಕಡಿಮೆಯಾಯಿತು, ನೋವು ಕಡಿಮೆ ಆಯಿತು, ನನಗೆ ನಡಿಲಿಕ್ಕೆ ನಡಿಲಿಕ್ಕೆ ಇದ್ದ ತೊಂದರೆ ಕಡಿಮೆ ಆಯಿತು. ಚಳಿಗಾಲದಲ್ಲಿ ಹೆಚ್ಚು ತೊಂದರೆ ಆಗುತ್ತಿತ್ತು, ಅದು ಕಡಿಮೆ ಆಯಿತು. ಈ ಟ್ರೀಟ್ಮೆಂಟಿಗಾಗಿ ಮನೆಯಲ್ಲಿದ್ದು ಔಷಧ ತಗೋಬಹುದು. ಅಡ್ಮಿಟ್ ಆಗುವ ಅವಶ್ಯಕತೆ ಇಲ್ಲ. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಸರಿಯಾಗಬಹುದು.
ಶಿವಾಲಿ ಅವರು ಮಾಡರ್ನ್ ಹೋಮಿಯೋಪ್ಯಾಥಿ ಚಿಕಿತ್ಸೆಯಿಂದ ಯಾವುದೂ ಅಡ್ಡ ಪರಿಣಾಮ ಆಗಲಿಲ್ಲದೆ ಆರೋಗ್ಯಕರ ಮತ್ತು ಸಂತೋಷದ ಜೀವನವನ್ನು ನಡೆಸುತ್ತಿದ್ದಾರೆ.